ನಮಸ್ಕಾರ ವೀಕ್ಷಕರೇ, ನಾವಿವತ್ತು ವಾಜರಹಳ್ಳಿ ಗ್ರಾಮದಲ್ಲಿ ನಿಂತಿದ್ದೀವಿ. ಇದು ನಗರಸಭೆ ವ್ಯಾಪ್ತಿಗೆ ಬರುವಂಥ ಒಂದು ಗ್ರಾಮ. ಇಲ್ಲಿ ಈ ಹಿಂದೆ ಸಹ ನಮ್ಮ ಒಂದು ವಾಹಿನಿಯಲ್ಲಿ ಇಲ್ಲ ನೀರಿನ ಸಮಸ್ಯೆಗೆ ಒಂದು ಸುದ್ದಿಯನ್ನು ಬಿತ್ತಾರ ಮಾಡಿದ್ವಿ. ಆ ಒಂದು ಸುದ್ದಿಯ ಹಿನ್ನೆಲೆಯಲ್ಲಿ ಒಂದು ಇಂಪ್ಯಾಕ್ಟ್ ಆಗಿರುವಂಥದ್ದು. ಆ ವಿಚಾರವಾಗಿ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಆ ಒಂದು ವಾಟರ್ ಪ್ಲ್ಯಾಂಟ್ ಏನಿದೆ ಆ ವಿಚಾರವಾಗಿ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಜನ ಕಡೆಗೆ ಬಯಸೋದಾದರೂ ಏನು, ಏನು ಕೇಳ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿನ ಗ್ರಾಮಸ್ಥರನ್ನೇ ಮಾತಾಡಿಸ್ತಾ ಕೇಳೋಣ ಬನ್ನಿ. ನಮ್ಮ ಜೊತೆಯಲ್ಲಿ ಈ ಒಂದು ಗ್ರಾಮದ ಒಬ್ಬರು ಮಹಿಳೆ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಕೇಳೋಣ ಏನು ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಏನು ಸಮಸ್ಯೆ ಆಗಿದೆ ಇಲ್ಲಿ?
ಸರ್, ನಮಗೇನು ತುಂಬದಿಂದ ಒಂದು ಎರಡು ತಿಂಗಳಿಂದ ನೀರು ತುಂಬ ಸಮಸ್ಯೆ ಆಗಿದೆ ಸರ್. ಇಲ್ಲಿ ನೀರಿನ ಪ್ಲ್ಯಾಂಟಿಗೋಸ್ಕರ ಅಲ್ಲಿ ಮೇಲ್ಗಡೆಯಿಂದ ಐವತ್ತು ಮನೆ ಇದೆ ಸರ್, ಅಲ್ಲಿಗೆ ನೀರು ಬರ್ತಾಯಿಲ್ಲ. ನಾವು ಏನು ಮಾಡ್ಬೇಕು ಸರ್ ಹೇಳಿ ನೀವೇ? ಮಿತ್ತ ಬೆಳಗ್ಗೆ ಹೊತ್ತು ನೀರು ತುಂಬ್ಕೊಂಡು ಕೂತ್ಕೊಳ್ಳಲ್ಲ, ಮಕ್ಳನ್ನ ಕಳಿಸಲ್ಲ, ಏನು ಮಾಡೋಣ ಸರ್? ನೀರು ಒಂದಿನ ಆದರೆ ಓಕೆ ಸರ್, ದಿನ ಅದು ಇದೇ ಇರ್ತಾದ್ರೆ ಏನು ಮಾಡ್ಬೇಕು ಸರ್ ನೀವೇ ಹೇಳಿ? ನೀರಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಕುಡಿಯೋಕ್ಕೂ ನೀರು ಬೇಕು, ಇಲ್ಲ ಮ- ಬಳ್ಸೋಕ್ಕೂ ನೀರು ಬೇಕು, ಎಲ್ಲದಕ್ಕೂ ನೀರು ಬೇಕು. ಇತ್ತ ಮಕ್ಳು ಕಟ್ಕೊಂಡು ನಾವು ಹೆಂಗೆ ತುಂಬಬೇಕಾಗುತ್ತೆ? ಹೆಂಗೆ ಒಂದಿನ ಒಡ್ಸ್ಕೋಬೋದು ಟ್ಯಾಂಕ್, ಎರಡು ದಿನ ಒಡ್ಸ್ಕೋಬೋದು, ದಿನ ಒಡ್ಸ್ಕೊಳಕ್ಕಾಗುತ್ತಾ ಸರ್ ಟ್ಯಾಂಕ್ಗಳಿಗೆ? ಎಷ್ಟು ಅಂತ ಥರ ಸರ್? ಬಾಡಿಗೆ ಮನೇಲಿ ಇರೋರು ನಾವು. ಬಾಡಿಗೆ ಮನೆಗೆ ಐನೂರು ಐನೂರು ರೂಪಾಯಿ ಟ್ಯಾಂಕರ್ ನೀರಾದರೆ ಎಲ್ಲಿ ತರನ ನಾವು? ಇತ್ತ ಬಾಡಿಗೆ ಕಟ್ಟೋಣ, ಹುಡುಗರು ಫೀಸ್ ಕಟ್ಟೋಣ, ಇತ್ತ ನೀರಿಗೂ ಅಮೌಂಟ್ ಅಲ್ಲೇ ಹಾಕೋಣ, ನಾವು ಏನು ಮಾಡ್ಬೇಕು ಸರ್ ನಾವು?
ಅಲ್ಲಮ್ಮ, ಈಗ ಎಷ್ಟು ದಿವಸ ನೀವು ನೀರನ್ನು ಬಳಕೆ ಮಾಡ್ತಾ ಇದ್ರ, ಇಷ್ಟು ದಿವಸ ನೀರು ಎಲ್ಲಿಂದ ಬರ್ತಾ ಇತ್ತು, ಈ ಇಷ್ಟು ದಿವಸ ಎಲ್ಲಿರೋಂಥ ಸಮಸ್ಯೆ ಈಗ ಹೇಗೆ ಉದ್ಭವ ಆಯಿತು ಅಂತ?
ಸರ್, ಈ ಫಸ್ಟು ಚೆನ್ನಾಗೇ ಬರ್ತಿತ್ತು ಸರ್. ಇಲ್ಲಿ ಏನೋ ಮೇ ಅದು ಮೇಲ್ಗಡೆ ಮೇಲ್ಗಡೆ ಇದೆಯಲ್ಲ ಸರ್, ಅಲ್ಲಿಂದ ನೀರು ಚೆನ್ನಾಗೇ ಬರ್ತಿತ್ತು. ಈ ನಡುವೆ ಚೆನ್ನಾಗಿ ಬರ್ತಾ ಇಲ್ಲ. ನಾವು ಏನು ಮಾಡೋಕ್ಕಾಗುತ್ತೆ? ಒಂದು ಎರಡು ತಿಂಗಳಿಂದ ಸ್ವಲ್ಪ ನೀರಿನ ತುಂಬ ಸಮಸ್ಯೆ ಆಗಿದೆ. ಹಾಂ, ನಾವು ಏನು ಮಾಡ್ಬೇಕು ಸರ್? ವಾಲ್ ಗೇಟ್ನ ನಾವು ಆಫ್ ಮಾಡಿ ಆಫ್ ಮಾಡ್ಕೊಂಡು ಅದೇನೋ ಜಲ್ಲಿ ಕಲ್ಲೇನೋ ಹಾಕೊಂಡಿದ್ದಾರಂತೆ. ಈಗ ಅದು ಹಾಕೊಬಿಟ್ಟು ಒಂದಿನ ಬಡವರಾದ್ರೆ ಏನು ಮಾಡ್ಬೇಕು ಸರ್ ನಾವು? ಏಜ್ ಆದವ್ರನ್ನ ಏನು ಮಾಡ್ಬೇಕಾಗುತ್ತೆ? ಕಾಯಿಲೆ ಮನುಷ್ಯರು ಇದ್ದಾರೆ, ಎಷ್ಟು ಜನ ಇದ್ದಾರೆ ನೋಡಿ ಬನ್ನಿ ಸರ್ ಆ ಕಡೆ.
ಸೊ ವೀಕ್ಷಕರೇ, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳೋ ಪ್ರಕಾರ ನೀರಿನ ಒಂದು ಪ್ಲ್ಯಾಂಟ್ನ ಆ ಒಂದು ನೀರೇನಿದೆ ಅಲ್ಲಿ ಡೌನ್ ಇರೋದ್ರಿಂದ ಕೆಳಗಡೆ ಹೋಗುತ್ತೆ, ಹಾಗಾಗಿ ಮೇಲ್ಗಡೆ ಇರ್ತಕ್ಕಂಥವ್ರಿಗೆ ನೀರು ಸಮರ್ಪಕವಾಗಿ ಸಿಗೋದಿಲ್ಲ ಅನ್ನೋ ಒಂದು ಉತ್ತರವನ್ನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ನೀರಿನ ಟ್ಯಾಂಕರನ್ನು ಖಾಸಗಿಯವರಿಂದ ಪಡ್ಕೋಬೇಕು ಅಂತ ಹೇಳಿದ್ರೆ ನಾನ್ನೂರೈವತ್ತು ರೂಪಾಯಿಂದ ಐನೂರು ರೂಪಾಯಿವರೆಗೂ ಅವರಿಗೆ ನಾವು ಕಾಸನ್ನು ಕೊಡಬೇಕಾಗುತ್ತೆ. ಸೊ ಬಡವರು ನಾವು ಜೀವನ ಮಾಡೋದೇ ಕಷ್ಟ ಅಂತಂದ್ರಲ್ಲಿ ಐನೂರು ರೂಪಾಯಿ ಕೊಟ್ಟು ನೀರು ಹೇಗೆ ತರಿಸ್ಬೇಕು ಅನ್ನೋ ಪ್ರಶ್ನೆಯನ್ನು ಅವರು ನಗರಸಭೆಯ ಅಧಿಕಾರಿಗಳಿಗೆ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಗ್ರಾಮದಲ್ಲಿ ಮತ್ತೊಬ್ಬರು ಮಹಿಳೆ ಅವರ ಅಳಲನ್ನು ತೋಡ್ಕೊಳ್ಳೋಕ್ಕೋಸ್ಕರ ನಮ್ಮ ಜೊತೆಯಲ್ಲಿ ಬಂದು ನಿಂತಿದ್ದಾರೆ. ಅವ್ರನ್ನೂ ಸಹ ಮಾತಾಡ್ಸೋಣ, ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅಂತ ಕೇಳೋಣ. ಅಮ್ಮ, ನಿಮ್ಗೆ ಏನು ಸಮಸ್ಯೆ ಆಗಿದೆ ಅಮ್ಮ?
ಸರ್, ನಾವು ಹದಿನೇಳು ವರ್ಷ ಆಯ್ತು ಅಲ್ಲಿ ವಾಸ ಮಾಡಕ್ಕೆ ಬಂದು. ಹದಿನೇಳು ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ಮೋರಿನೇ ಆಗಲಿ ಚರಂಡಿನೇ ಆಗಲಿ ಏನು ಮಾಡಿಕೊಟ್ಟಿಲ್ಲ. ಸುತ್ತಮುತ್ತ ಎಲ್ಲ ತಕ್ಕ ಸಿದ್ದಕ್ಕೆ ಬೆಳ್ಕೊಂಡು ಕೂತಿದೆ. ಒಂದು ನಿಮಿಷನೂ ಅಲ್ಲಿ ಒಂದು ನಿಮಿಷನೂ ಈಚೆ ನಿಂತ್ಕೊಂಡು ವಾಸ ಮಾಡೋಕ್ಕಂತೂ ಆಗಲ್ಲ ನಮ್ಮ ಕೈಲಿ. ಈಗ ಉಗಾದಿ ಮೂರು ನಾಲ್ಕು ತಿಂಗಳಿಂದ ನಮ್ಗೆ ನೀರಿನ ಸಮಸ್ಯೆನೂ ಇದೆ. ಈಗ ನೀರಿಗೆ ವಾಟರ್ ಮ್ಯಾನನ್ನು ಕೇಳಿದ್ರೆ ನಮ್ಗೆ ನೀರಿಲ್ಲ ಬೋರಲ್ಲಿ ಅಂತಾರೆ. ಸುಮಾರು ನಾವು ಹತ್ತು ಹದಿನೈದು ಟ್ಯಾಂಕ್ ಹೊಡ್ಸ್ಕೊಂಡಿದ್ದೀವಿ ನೀರನ್ನ ಅವತ್ತಿಂದನೂ. ಈಗ ನೀರು ಇಲ್ಲ ನಮಗೆ. ಮೂರ್ನಾಲ್ಕು ಸಮಸ್ಯೆ ಮೂರ್ನಾಲ್ಕು ಸಮಸ್ಯೆ ಇರೋದ್ರಿಂದ ನಾವು ಹೆಂಗೆ ಜೀವನ ಮಾಡಬೇಕು? ಒಂದಾದ್ರೇನೋ ತಡ್ಕೊಂಡು ಹೋಗ್ಬೋದು. ನಾವು ಮೂರ್ನಾಲ್ಕು ಸಮಸ್ಯೆಗಳು ಅಲ್ಲಿ ಇರೋದು ನಮ್ದು ಒಂದೇ ಮನೆ, ಯಾರೂ ತಲೆ ಕೆಡ್ಸ್ಕೊಳಲ್ಲ.
ಎಲ್ಲರೂ ಬರ್ತಾರೆ, ಮಾಡ್ತೀವಿ ಅಂತಾರೆ, ಹೋಗ್ತಾರೆ ಅಷ್ಟೇ. ಯಾರು ತಲೆ ಕೆಡಿಸ್ಕೊಂಡಿಲ್ಲ ಇನ್ನೂವರೆಗೂ. ನಾವು ಎಷ್ಟು ಸತಿ ಅಂತ ಅರ್ಜಿ ಕೊಡೋದು ನೋಡಿ, ಇಲ್ಲೇ ಇದೆ, ಹದಿನೇಳನೇ ಇಸ್ವಿಯಿಂದನೂ ಅರ್ಜಿ ಕೊಟ್ಕೊಂಡೇ ಬಂದಿದ್ದೀವಿ ನಾವು. ಯಾರು ತಲೆ ಕೆಡಿಸ್ಕೊಂಡಿಲ್ಲ. ನಾವು ಎಷ್ಟು ಸತಿ ಹೋಗಿ ತಿರ್ಗನ ಹೇಳ್ರಿ.
ಅಲ್ಲಮ್ಮ, ಈಗ ತಾವು ಅರ್ಜಿನ ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಕೊಟ್ಟಿದ್ದೀನಿ ಅಂತ ಹೇಳಿದಾರೆ.
ಹದಿನೇಳರಿಂದನೂ ಕೊಡ್ತಿದ್ದೀವಿ,
ಈಗ ಅಲ್ಲಿಂದ ಅಲ್ಲಿವರೆಗೂ ಸಹ ಇಲ್ಲಿವರೆಗೂ ಸಹ ಯಾರೂ ಸಹ ಅಧಿಕಾರಿಗಳು ಬಂದು ನಿಮ್ಮ ಕಷ್ಟಕ್ಕೆ.
ಯಾರು ಬಂದಿಲ್ಲ. ಬಂದರೆ ಮಾಡ್ತೀವಿ ಅಂತಾರೆ. ಅಲ್ಲಿ ಅವರು ಜರ್ಮನಿಯವರು ನಮಗೆ ಇದು ಮಾಡ್ಕೊಡಲ್ಲ ಅಂತಾರೆ. ಅವ್ರನ್ನ ಕೇಳೋಷ್ಟು ನಾವಿದ್ದೀವ ಸರ್? ಅಧಿಕಾರಿಗಳು ಹೋಗಿ ಕೇಳಬೇಕು, ಮಾಡ್ಕೊಡ್ಬೇಕು. ಈಗ ನಾವು ಹೋಗಿ ನಾವು ಮುಂದೆ ಒಂದು ಮನೆಯವ್ರು ಹೋಗಿ ಕೇಳಿ ಮಾಡಿಸ್ಕೊಳಕ್ಕಾಗುತ್ತರ? ಅವ್ರು ರಾಜಕಾಲುವೆ ಐತೆ ಅಂತ ಇವ್ರು ಅಂತಾರೆ, ಅವ್ರು ರಾಜಕಾಲುವೆ ಇಲ್ವಾ ಅಂತ ಅವ್ರು ಅಂತಿರ್ತಾರೆ. ನಾವೇನು ಮಾಡೋದು ಸರ್? ನಾವು ಬನ್ನಿ ಬೇಕಾದ್ರೆ ಇಲ್ಲೇ ಪ್ಲೇಸ್ ಡೆಡ್ ಎಂಡ್ ಅಲ್ಲಿ ತೋರಿಸ್ತೀನಿ. ನಾವು ಹೆಂಗಿರ್ಬೋದು ಅಲ್ಲಿ ವಾಸ. ಮಳೆ ಬಂದರೆ ಮನೆ ಬತ್ಲಿಗೆಲ್ಲ ನೀರು ತುಂಬ್ಕೊಳ್ಳುತ್ತೆ, ನಾವು ಹೆಂಗೆ ವಾಸ ಮಾಡೋಣ? ಎಷ್ಟು ಜನ ಕೇಳಿದ್ರು ಯಾರೇ ಬಂದ್ರೂ ಮಾಡ್ಕೊಡ್ತೀವಿ ಅನ್ನೋದೊಂದು ಬಿಟ್ಟರೆ ಕೆಲವ್ರು ಅಂತಾರೆ ನಿಮ್ಮ ಓಟೆ ಬೇಡ ಅಂತಾರೆ. ಓಟ್ ಕೆ ಇದು ಮಾಡ್ತೀರ, ನೀವು ಓಟೆ ಬೇಡ ಬಿಡಿ, ನಮ್ದು ಒಂದು ಓಟ್ ಇಲ್ಲ, ಒಂದು ಓಟ್ ಇಲ್ಲ ಅಂದ್ರೆ ರೀಡಿಂಗ್ ಬಂದ್ಬಿಡ್ತಾರೆ ಯಾರಾದ್ರೂ. ಮನುಷ್ಯರಿಗೆ ಅದು ಬೆಲೆ ಇರಲ್ಲ. ಅದು ಬೇರೆ ಎಷ್ಟು ತಿರುಗಿದೀವಿ ನೋಡ್ರಿ, ಎಷ್ಟು ಅರ್ಜಿ ಎಲ್ಲರ ಕೈಲಿ ಸೈನ್ ಹಾಕ್ಸ್ಕೊಂಡು ಕೊಟ್ಟಿದ್ದೀವಿ, ಯಾರು ಬರಲ್ಲ. ಅವ್ರಿಗೊಂದು ಸ್ವಲ್ಪ ಮೇಲೆ ಅವ್ರೇನು ಅವ್ರಿಗೇನು ತೊಂದರೆ ಇಲ್ಲ ಅಂತ ಯಾರು ತಲೆ ಕೆಡ್ಸ್ಕೊಂಡು, ನಾವು ಒಬ್ಬರು ಎರಡು ಮನೆಯವರು ಭಾರಿ ಸಂಕಟ ಪಡ್ತೀವಿ ಸರ್ ನಾವು.
ಸೊ ವೀಕ್ಷಕರೇ, ಈ ಒಂದು ಗ್ರಾಮದಲ್ಲಿ ನೀರಿನ ವಿಚಾರವಾಗಿ ನಾವು ಇಲ್ಲಿಗೆ ಬಂದಂಥ ಒಂದು ಸಮಯದಲ್ಲಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಈ ಒಂದು ಗ್ರಾಮದಲ್ಲಿ ಜನ ಅನುಭವಿಸ್ತಾ ಇದ್ದಾರೆ ಅನ್ನೋದು ಮಾತುಗಳು ಬರ್ತಾ ಇದೆ. ಮೋರಿ ವಿಚಾರ ಆಗಿರಬಹುದು, ನೀರಿನ ಸಮಸ್ಯೆ ಆಗಿರ್ಬೋದು. ಈ ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ಮನವಿಯನ್ನು ಕೊಟ್ಟರು ಸಹ ಇಲ್ಲಿವರೆಗೂ ಸಹ ಬಂದು ಯಾರೇ ಅಧಿಕಾರಿಗಳು ಅವ್ರಿಗೆ ಸ್ಪಂದನೆ ಮಾಡ್ತಿಲ್ಲ ಅನ್ನೋದು ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಆ ಒಂದು ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಯಾಕೆ ಅಧಿಕಾರಿಗಳು ಬಂದು ಇಲ್ಲಿ ಅವರ ಅಳಲನ್ನು ಕೇಳಬೇಕಾಗುತ್ತೆ. ಆ ಅಧಿಕಾರಿಗಳನ್ನು ಆ ಅಧಿಕಾರಿಗಳು ಕೂಡಲೇ ಬಂದು ಅವರ ಏನು ಕಷ್ಟ ಇದೆ, ಏನು ಅವರ ಆಗ್ರಹ ಇದೆ ಅದನ್ನು ಪಾಲಿಸಬೇಕು. ಹಾಗೆ ಈ ಒಂದು ಗ್ರಾಮದ ಮುಖಂಡರಾದಂತಹ ನಾಮಿನಿ ಸದಸ್ಯರಾದಂತಹ ಆಂಜಮೂರ್ತಿಯವರು ಸಹ ಇಲ್ಲಿದ್ದಾರೆ. ಯಾಕೆ ಇಲ್ಲಿ ಸಮಸ್ಯೆ ಆಗ್ತಾದೆ ಅಂತ ಅವ್ರನ್ನು ಮಾತಾಡ್ಸೋಣ. ಸರ್, ಏನಕ್ಕೋಸ್ಕರ ಇಲ್ಲಿ ಈ ಥರ ಸಮಸ್ಯೆಗಳಾಗ್ತಾ ಇದೆ?
ಸರ್, ಇಲ್ಲಿ ವಾಜರಳ್ಳಿ ಒಳಗೆ ನಮ್ಮ ನಾಲ್ಕೈದು ತಿಂಗಳಿಂದ ನೀರಿನ ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು. ಒಂದು ಬೋರು ಓಡ್ತಲ್ಲ, ಐದು ಬೋರ್ ನಾಲ್ಕು ಬೋರ್ ಇತ್ತು, ನಾಲ್ಕು ಬೋರು ನಿಂತೋಗ್ಬಿಟ್ಟೈತೆ. ಅದನ್ನು ನಗರಸಭೆ ನಗರಸಭೆ ವತಿಯಿಂದ ಒಂದು ಬೋರ್ ಮಾಡಿಸ್ತಾ ಅದರಲ್ಲಿ ಎರಡೂವರೆ ಇಂಚ್ ನೀರು ಬರ್ತೈತೆ. ಆ ಎರಡೂವರೆ ಇಂಚು ಪೈಪ್ ಲೈನ್ ಮಾಡಿ ತಂದು ಊರ ಮಧ್ಯದಲ್ಲಿ ಬಿಟ್ಟು ಇಲ್ಲಿಂದ ಎಲ್ಲರಿಗೂ ಕಲೆಕ್ಷನ್ ಕೊಟ್ಟು ನೀರು ಬರ್ತಾಯಿತ್ತು. ಈಗ ಏನು ಮಾಡಿದ್ದಾರೆ, ನೀರಿನ ಪ್ಲ್ಯಾಂಟು ಎರಡು ತಿಂಗಳಿಂದ ಕ್ಲೋಸ್ ಮಾಡಿಸಿದ್ದು. ಯಾಕೆ ಜನಕ್ಕೆ ಕುಡಿಯೋಕ್ಕೆ ನೀರಿಲ್ಲ ಅಂದಮೇಲೆ ನೀರಿನ ಪ್ಲ್ಯಾಂಟಿಂದ ಅವಶ್ಯಕತೆ ಇಲ್ಲ. ಅದು ಖಾಸಗಿ ವ್ಯಕ್ತಿದು. ಡೈಲಿ ಇನ್ನೂರೈವತ್ತರಿಂದ ಮುನ್ನೂರು ಕ್ಯಾನು ಹೊರಗಡೆ ತಗೊಂಡೋಗಿ ಮಾರ್ತಾರೆ. ಅದನ್ನು ರೆಕಾರ್ಡ್ ಸಮೇತ ನಾನು ಪ್ರತಿ ಮೀಟಿಂಗಲ್ಲಿ ಮಾತಾಡಿದ್ದೀನಿ. ಇದನ್ನು ಸ್ಟಾಪ್ ಮಾಡಿ ಐದು ರೂಪಾಯಿ ಕಾಯಿನ್ ಹಿಡಿಯೋದಾದ್ರೆ ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ, ಐದು ರೂಪಾಯಿ ಕಾಯಿನ್ ಹಾಕಿ ಜನ ಎಷ್ಟನೇ ಹಿಡ್ಕೊಂಡು ಹೋಗಲಿ, ಅದನ್ನು ಮಾಡಲ್ಲ ಕೆಲಸ. ಏನು ಅಂದರೆ ಅವ್ರು ಹ್ಞೂ ಅಂತಾರೆ, ಆಮೇಲೆ ಏನು ಮಾಡ್ತಾರೆ, ಇನ್ನೂರೈವತ್ತರಿಂದ ಮುನ್ನೂರು can daily ಹೊಡಿತಾರೆ. ಅದನ್ನು ಪ್ರತಿ ಸಮೇತ ಫೋಟೋ ಹೊಡೆದು ಗಾಡಿ ನಂಬರ್ ಹೊಡೆದು ಪ್ರತಿ ಕೊಟ್ಟಿದ್ದೀನಿ. ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನಾವು ಇವಾಗ ಅದನ್ನ ಆಯ್ತು, ನಾನು ಸುಮ್ಮನಾಗ್ಬಿಟ್ಟೆ, ಓ ಏನೋ ಮಾಡಿ ಹಾಳು ಬಿದ್ದೋಲಿ ಸುಮ್ಮನಾಗ್ಬಿಟ್ಟೆ. ಈಗ ಏನಾಯಿತು, ಒಂದು ಎಲ್ಲ ಬೋರ್ ನಿಂತಾಯ್ತು, ಒಂದೇ ಒಂದು ಬೋರ್ ಕೊಡಿಸಿ ನಾವು ತಂದು ನೀರು ಇಲ್ಲಿ ಬಿಟ್ಟರೆ ತಿರ್ಗಾ ನೀರಿನ ಪ್ಲ್ಯಾಂಟ್ ಓಪನ್ ಮಾಡಿ ತಿರ್ಗಾ ಜನಗಳಿಗೆ ಇಲ್ಲಿ ನೀರು ಬರ್ತಾ ಇಲ್ಲ.
ಅದನ್ನು ಕೇಳ್ತಾ ಇರೋದು. ನಮ್ಮ ನೀರಿಗೆ ನೀರಿನ ಪ್ಲಾಂಟ್ ನಮ್ಮ ಊರಿಗೆ ಅವಶ್ಯಕತೆನೇ ಇಲ್ಲ. ಈಗ ಅಕ್ಕಪಕ್ಕ ಬೇಜಾನ್ಗಳು ನೀರಿನ ಪ್ಲಾಂಟ್ಗಳವೆ. ಆ ನೀರಿನ ಪ್ಲಾಂಟಲ್ಲಿ ಹಿಡ್ಕೊಂಬತ್ತಾರೆ ಜನ. ಫಸ್ಟು ಜನಕ್ಕೆ ಕುಡಿಯೋಕೆ ನೀರು ಕೊಡೋದು, ಆಮೇಲೆ ಮಿಕ್ಕಿದ್ದು. ಈಗ ಅವಾಗಿಂದ ಒಬ್ರು ಲೇಡೀಸ್ ಹೇಳ್ತಿದ್ರು ಹಿಂದೆಗಡೆಯಿಂದ ನೀರು ಬರ್ತಿಲ್ಲ ಅಂತ ಹೇಳಿದ್ರು. ಅಲ್ಲಿ ಏನು ಸಮಸ್ಯೆ, ಹದಿನೈದು ಇಪ್ಪತ್ತು ವರ್ಷದಿಂದ ಅಲ್ಲೊಂದು ಖಾಸಗಿ ವ್ಯಕ್ತಿ ಸೈಟ್ ಒಳಗಾಸಿ ಪೈಪ್ ಅಡಿಕೆ ಡೌನ್ ಪೈಪ್ ಬಂದಿತ್ತು. ಆ ಪೈಪಲ್ಲಿ ಅವತ್ತಿಂದ ಅವ್ರಿಗೆಲ್ಲ ನೀರು ಬರ್ತಿದೆ, ಏನು ತೊಂದರೆ ಇರಲಿಲ್ಲ. ಇವತ್ತು ನೀರಿನ ಪ್ಲಾಂಟು ಕ್ಲೋಸ್ ಮಾಡಿದ್ದೀವಿ ಅಂದ್ಬಿಟ್ಟು ಅಲ್ಲೇ ಜನಗಳಿಗೆ ಒಂದು ಐವತ್ತು ಮನೆ ಜನಗಳಿಗೆ ಆ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಅಲ್ಲಿ ವಾಲ್ ಆಫ್ ಮಾಡಿದ್ದಾನೆ. ಅಲ್ಲಿ ವಾಲ್ ಆಫ್ ಮಾಡಿ ಜಲ್ಲಿ ಕಲ್ಲು ಒಯ್ದುಬಿಟ್ಟು ಸಿಮೆಂಟ್ ಹಾಕಿದ್ದಾರೆ. ಇದೇನು ಸರಿ? ಆಯಪ್ಪ ಹೇಳ್ತಾನೆ, ನಾನು ಇಡೀ ಊರನ್ನ ನೋಡ್ಕೊಂತೀನಿ, ಇಡೀ ಊರು ಜನ ಚೆನ್ನಾಗಿ ನೋಡ್ಕೊಂತೀನಿ, ನನಗೆ ಇಡೀ ಊರು ಬೇಕು ಅಂತಾನೆ. ಇವತ್ತೇನು ಕೆಲಸ ಮಾಡ್ತಾಯಿದ್ದೆ ನಾನು? ಆದ್ರೆ ಅವ್ರು ಅವ್ರ ಜಮೀನೊಳಗಾಸಿ ಪೈಪ್ ಹೋಗೋದೆ ಅಂದ್ಬಿಟ್ಟು ಅಲ್ಲಿ ವಾಲ್ ಆಫ್ ಮಾಡ್ತಾನೆ. ಇದು ಯಾರಿಗೆ ತೊಂದರೆ ಕೊಟ್ಟಿದ್ದಾನೆ? ಆ ಕಡೆ ಬಾ ಭಾಗ ಐವತ್ತು ಮನೆಯವರಿಗೆ ನೀರು ಹೋಗ್ತಾ ಇಲ್ಲ, ಅದು ಸಮಸ್ಯೆ. ಅವ್ನು ಹಂಗೇನೈತ್ರೆ ನೀರು ಪ್ಲಾಂಟ್ ಮಾಡಲೇಬೇಕು. ಅವನು ಫೋಟೋ ಹಾಕೊಂಡವನೆ, ಫೋಟೋ ಹಾಕೊಂಬಿಟ್ಟು ಅವ್ನು ಫೋ ಫೋಟೋಕ್ಕೋಸ್ಕರ ಅಲ್ಲಿ ಕ್ಲೋಸ್ ಮಾಡವನೆ. ಅವ್ನಿಗೆ ಅಂತ ಇದ್ದಿದ್ರೆ ಅವ್ನ ಸ್ವಂತ ಜಮೀನಲ್ಲಿ ಬೋರ್ ಕೊಡಿಸಿ, ಸ್ವಂತ ಕರೆಂಟು, ಸ್ವಂತ ನೀರು ಜನಕ್ಕೆ ಪುಕ್ಷಟೆ ಕೊಡಲಿ, ನೂರು ಅಡಿ ಕಟೌಟ್ರ್ ಹಾಕಲಿ, ನಾವು ಕೇಳಲ್ಲ ಅದನ್ನ. ಈಗ ಜನಕ್ಕೆ ಸಮಸ್ಯೆ ಆಗದೆ, ವಾರ್ಡಲ್ಲಿ ಜನಕ್ಕೆ ಸಮಸ್ಯೆ, ಸಮಸ್ಯೆಯಿಂದ ನಾವು ನೀರಿನ ಪ್ಲಾಂಟ್ ಕ್ಲೋಸ್ ಮಾಡಬೇಕು ಅಂತ ನಮ್ಮ ನಾನೊಬ್ಬನ ಹೇಳ್ತಿರೋದಲ್ಲ, ಇಡೀ ಜನ ಹೇಳ್ತಿರೋದು. ಇಡೀ ಜನ ನನ್ನ ಲೆಟರ್ಡಲ್ಲೇ ಸೈನ್ ಹಾಕ್ಬಿಟ್ಟು ನಗರಸಭೆಗೆ ನಾವು ನಮ್ಮ ಪಂಚಾಯತಿ ನಮ್ಮ ವಾರ್ಡಳ್ಳಿಗೆ ನೀರಿನ ಪ್ಲಾಂಟೇ ಬೇಡ ಅಂತ ನಾವು ಒಂದು ಲೆಟರ್ನು ಇವತ್ತು ಕೊಡ್ತಾ ಇದ್ದೀನಿ. ನಮಗೆ ನೀರಿನ ಪ್ಲಾಂಟ್ ಅವಶ್ಯಕತೆ ಈ ಊರಿಗೆ ಇಲ್ಲ. ಆಮೇಲೆ ಈಗ ಅಕ್ಕೋರು ಹೇಳಿದ್ರು ಅವಾಗಿಂದ ಹದಿನೇಳು ಹದಿನೇಳನೇ ಇಸ್ವಿಯಿಂದ ಅಲ್ಲ ಪ್ರಾಬ್ಲಮ್ ಅದು, ಇಲ್ಲಿರೋರ್ಗೆ ಎಲ್ಲರಿಗೂ ಗೊತ್ತು, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪ್ರಾಬ್ಲಮ್ ಅದು. ಆ ಏರಿಯಾದಲ್ಲಿ ಖಾಸಗಿ ವ್ಯಕ್ತಿ ಪಕ್ಕದಲ್ಲಿ ತೋಟ ಇದ್ದಾರೆ, ಅವರು ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಕಾಂಪೌಂಡ್ ಹಾಕಿ ನಾನು ಮೊನ್ನೆ ಅದನ್ನು ಒಂದು ಐದಾರು ತಿಂಗಳ ಹಿಂದೆನೇ ಇದು ಇಂಜಿನಿಯರ್ ಕರ್ಕೊಂಬಂದು, ಎ ಡಬಲ್ ಇ ಕರ್ಕೊಂಬಂದು, ನಮ್ಮ ಅಧ್ಯಕ್ಷರು ಕರ್ಕೊಂಬಂದು ಎಲ್ಲ ತೋರಿಸಿ ಅವ್ರು ಅಲ್ಲಿಂದ ಹದಿನೆಂಟು ಲಕ್ಷ ರೂಪಾಯಿ ಪ್ರಾಜೆಕ್ಟ್ನೆಲ್ಲ ರೆಡಿ ಮಾಡಿದ್ರು. ಅವ್ರೇನು ಹೇಳ್ತಾರೆ, ನಮ್ಮ ನಗರಸಭೆಯಿಂದ ಪಕ್ಕದಲ್ಲಿರೋ ಜಮೀನು ನೋಡ್ತಾವ ಒಂದು ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಡು, ಸೈನ್ ಹಾಕ್ಸ್ಕೊಟ್ಟೆ ನಾವು ಮಾಡ್ತೀವಿ ಕೆಲಸ ಅಂತ ಅವ್ರು ಹೇಳ್ತಾರೆ. ಅದೊಂದರಿಂದ ಪೆಂಡಿಂಗ್ ಐತೆ. ಅದು ಪಕ್ಕದ ಜಮೀನು ನೋಡ್ತಾ ಮಾತಾಡ್ತಾ ಇದ್ದೀವಿ. ಅವ್ರು ಜರ್ಮನಿಯಲ್ಲಿದ್ದರು, ಅವ್ರಿಗೆ ಬಂದಿರ್ಬೋದು, ಇನ್ನೂ ಬಂದಿರೋ ಗೊತ್ತಿಲ್ಲ ನಮಗೆ. ಅವ್ರು ಬಂದಮೇಲೆ ಅವ್ರ ಹತ್ರ ಮಾತಾಡಿ ಖಂಡಿತ ಹದಿನೆಂಟು ಲಕ್ಷ ರೂಪಾಯಿ ಅವ್ರದ್ದು ಸ್ಯಾಂಕ್ಷನ್ ಆಗಿದೆ, ಅದು ನಮ್ಮ ಅಧ್ಯಕ್ಷ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅದನ್ನ ಕೆಲಸ ನಾವು ಮಾಡಿಸ್ಕೊಡ್ತೀವಿ.
ಸರ್, ಇವಾಗ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದೇ ಊರಿನ ಇಬ್ಬರು ಮುಖಂಡರ ನಡುವೆ ಘರ್ಷಣೆ ಉಂಟಾಗಿ ರಾಜಕೀಯ ಒಂದು ತಿರುವಲ್ಲಿ ಇವತ್ತು ಜನ ಏನು ಸಾಮಾನ್ಯ ಜನ ಇದ್ದಾರೆ, ಇವರು ಬಳಲಾಗ್ತಾ ಇದ್ದಾರಾ ಅಂತ, ಬಡಕಲಾಗ್ತಾ ಇದ್ದಾರಾ ಅಂತ, ಇವರು ಮೂಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗ್ತಾ ಇದ್ದಾರಾ ನಿಮ್ಮಿಬ್ಬರ ಜಗಳದಲ್ಲಿ ಅಂತ?
ಖಂಡಿತ ನಮ್ಮಿಬ್ಬರು ಜಗಳದಲ್ಲಿ ಜನಗಳಿಗೇನು ತೊಂದರೆ ಆಗಿಲ್ಲ. ತೊಂದರೆ ಮಾಡ್ತಾ ಇರೋದು ನಾವು ಮೆಂಬರ್, ನಾವು ಎರಡು ಸಾವಿರದ ನಾನು ಎರಡು ಸಾವಿರದ ಐದನೇ ಇಸ್ವಿಯಿಂದ ರಾಜಕೀಯದಲ್ಲೇ ಇದ್ದೀನಿ, ಸೋಲು ಗೆಲುವು ನೋಡ್ಕೊಂಡು ಬಂದಿದ್ದೀನಿ. ಎರಡು ಸಾವಿರದ ಹದಿನೈದು ಇಸ್ವಿ ನಾವು ಸೋತೋ, ಸೋತ ಮೇಲೆ ನಾವು ಯಾವುದೇ ಕಾರಣಕ್ಕೂ ಅವ್ರು ಏನೋ ಮಾಡ್ತಾರೆ ಮೆಂಬರ್ಗಳು ಕೆಲಸ ಮಾಡ್ಕೊಂತ ಬಿಟ್ಬಿಡ್ತೀವಿ. ಈಗ ನಾವು ಜನಕ್ಕೆ ಒಳ್ಳೆ ಕೆಲಸ ಮಾಡೋಕ್ಕಾದ್ರೆ ಸೋತಿರೋ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅವ್ರು ಏನಾರ ಮಾಡಿ ಇದನ್ನ ಕಲ್ಲಾಕ್ಬೇಕು. ಇವಾಗ ಈ ನೀರಿನ ಪ್ಲ್ಯಾಂಟ್ಗೂ ಮ್ಯಾಗಡೆ ಒಂದು ಮೂವತ್ತು ಮನೆ ನೀರು ಹೋದಕ್ಕೂ ಏನು ಕಾರಣ ಏನು? ನೀರಿನ ಪ್ಲ್ಯಾಂಟ್ ಜನಕ್ಕೆ ನೀರಿದ್ರೆ ತಾನೇ, ಜನಕ್ಕೆ ನೀರು ಎಚ್ಚೆತ್ತುವ ನೀರು ಬಂದರೆ ನಮ್ಮ ಜನನೇ ಬಿಡ್ತಾರೆ, ಓಡಿಸ್ಕೊಳ್ರಿ ಅಂತ ಹೇಳ್ತಾರೆ. ಜನಕ್ಕೆ ನೀರಿಲ್ಲ ಅಂದಮೇಲೆ ಪ್ಲಾಂಟ್ಗೆ ಏನು ಅವಶ್ಯಕತೆ ಐತೆ? ಈಗ ನಾವು ನೀರು ಪ್ಲಾಂಟ್ ಕ್ಲೋಸ್ ಮಾಡಿದ್ಕೆ ಜನಕ್ಕೆ ನಾವು ಮೂವತ್ತು ಮನೆಗೆ ಯಾಕೆ ತೊಂದರೆ ಕೊಡ್ತಾರೆ? ಇದು ಇದು ರಾಜಕೀಯ ಅವ್ರು ಅವ್ರ ಉದ್ದೇಶಕ್ಕೆ ಮಾಡ್ತಾ ಇರೋದು, ನಮ್ಮ ಉದ್ದೇಶ ಅಲ್ಲ ಇದು, ಅವ್ರ ಉದ್ದೇಶಕ್ಕೆ ಮಾಡ್ತಾ ಇರೋದು ಇದು.
ಸೊ ವೀಕ್ಷಕರೇ, ಇಲ್ಲಿನ ನಾಮಿನಿ ಸದಸ್ಯರಾದಂತಹ ಆಂಜಮೂರ್ತಿ ಅವರು ನೀರಿನ ವಿಚಾರವಾಗಿ ಇಲ್ಲೇನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ ಅನ್ನೋದನ್ನು ಅವರು ಬಹಳ ವಿವರವಾಗಿ ಹೇಳಿದ್ದಾರೆ. ಹಾಗೆ ಈ ಒಂದು ವಿಚಾರವಾಗಿ ಇಲ್ಲಿನ ಒಬ್ಬ ಪ್ರಭಾವಿ ಮುಖಂಡರು ಅಂತಲೇ ಹೇಳ್ಬೋದು, ಅವರು ಸಹ ಈ ಒಂದು ಜಾಗದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರನ್ನೂ ಸಹ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ. ಈ ಒಂದು ಜಾಗದಲ್ಲಿ ಸಾಕಷ್ಟು ಸಮಸ್ಯೆಗಳ ವಿಚಾರ ಈಗಾಗಲೇ ಚರ್ಚೆ ಆಗಿದೆ. ತಾವು ಊರಿನ ಹಿರಿಯ ಒಬ್ಬ ಮುಖಂಡರಾಗಿರೋದ್ರಿಂದ ತಮಗೆ ಇಲ್ಲಿನ ವಾಸ್ತವತೆ ಗೊತ್ತಿರುತ್ತೆ. ಏನು ಸಮಸ್ಯೆ ಆಗಿದೆ ಇಲ್ಲಿ, ಏನು ಏನಾಗುತ್ತೆ ಸರ್?
ಸರ್, ನಾನು ಈಗ ಆಗಲೇ ಹೇಳಿದ್ನಲ್ಲ, ಏನಂದರೆ ಈಗ ಅವ್ರಿಗೆ ನೀರಿಂದು ಊರಲ್ಲಿ ಸಮಸ್ಯೆ ಇದೆ. ಆ ಸಮಸ್ಯೆಗೆ ಏನು ಮಾಡಬೇಕು, ಮೊನ್ನೆ ಬೋರ್ ಹಾಕ್ಸಿ ಎಲ್ಲ ಮಾಡಿದ್ದೀವಿ. ಆದರೂ ಏನಾಗಿದೆ ಅಂದರೆ ಇಲ್ಲಿ ಪ್ಲ್ಯಾಂಟ್ಗೆ ನಾವು ನೀರನ್ನ ಕ್ಲೋಸ್ ಮಾಡ್ದೋ. ಯಾಕೆ ಅಂದರೆ ಮನೆಗಳಿಗೆ ನೀರು ಹೋಗ್ತಾ ಇಲ್ಲ. ಆ ಮನೆಗೆ ನೀರು ಹೋಗ್ದಿಲ್ಲದಕ್ಕೆ ಪ್ಲ್ಯಾಂಟ್ನ ಕ್ಲೋಸ್ ಮಾಡ್ದೋ. ಆ ಪ್ಲ್ಯಾಂಟ್ ಕ್ಲೋಸ್ ಮಾಡಿಕ್ಕೆ ಏನು ಮಾಡಿದ್ದಾರೆ, ಅಲ್ಲೋಗಿ ಕ್ಲೋಸ್ ಮಾಡಿದ್ದಾರೆ. ಇದು ನನ್ನ ಜಾಗ, ಇವ್ರು ಅಲ್ಲಿ ಕ್ಲೋಸ್ ಮಾಡ್ರೆ ನಾನು ಇಲ್ಲಿ ಮಾಡ್ತೀನಿ ಅನ್ನೋ ಉದ್ದೇಶಕ್ಕೆ, ಇದು ರಾಜಕೀಯ ಉದ್ದೇಶ ಅಷ್ಟೇ ಇದು, ಅದಕ್ಕೋಸ್ಕರ ಮಾಡಿದ್ದಾರೆ. ಜನಕ್ಕೆ ತೊಂದರೆ ಆಗ್ತಾ ಇದೆ. ಈಗ ನಾವೇನು ಆ ಪ್ಲ್ಯಾಂಟ್ಗೆ, ಈಗ ನಮಗೇನು ಪ್ಲ್ಯಾಂಟಿಗೆ ನೀರು ಕೊಡಬಾರ್ದು ಅಂತೇನಿಲ್ಲ, ನೀರು ಬಂದರೆ ಪ್ಲ್ಯಾಂಟ್ಗೂ ಹೋಗಲಿ. ಈಗ ಮನೆಗಳಿಗೆ ನೀರು ಬಂದರೆ ಪ್ಲ್ಯಾಂಟ್ಗೂ ಹೋಗಲಿ, ಸಮಸ್ಯೆ ಇಲ್ಲ. ಈ ಮನೆಗಳಿಗೆ ನೀರು ಬರ್ದು ನೀವು ಹೋಗ್ಬೇಕಾರೆ ಈ ಲೈನಲ್ಲಿ ಯಾವ ಮನೆಗಾನ ನೋಡಿ, ಎಷ್ಟೋ ಸರಿ ಜಗಳಗಳು ಕಾಯ್ದು ಅವರು ಎಲ್ಲ ಇದು ಮಾಡಿದ್ದಾರೆ. ಈ ನಗರಸಭೆ ಅಧಿಕಾರಿಗಳು ಸರಿ ಇಲ್ಲ, ಯಾರ ಮಾತೋ ಕೇಳ್ತಾರೆ, ಏನೋ ಮಾಡ್ತಾರೆ. ಈಗ ನೀವು ಮೊನ್ನೆ ಒಂದು ನ್ಯೂಸ್ ಮಾಡಿದ್ರೆ ಈ ರೋಡ್ನ, ಈ ನೆಲಮಂಗಲ ಟೌನ್ಗೆ ತೂಗಳಿ ದೂರದಲ್ಲಿದೆ ಊರು, ಆ ರೋಡ್ ನೋಡಿದ್ದೀರಾ? ಹಾಂ, ಅರವತ್ತು ಲಕ್ಷ ರೂಪಾಯಿ ನಾನು ನಮ್ಮ ಶ್ರೀನಿವಾಸ ಮೂರ್ತಿ ಸಾಹೇಬ್ರಿದ್ದಾಗ ಹಾಕ್ಸಿದ್ದೆ. ಅದು ಇವತ್ತಿನವರೆಗೂ ಆ ರಸ್ತೆ ಮಾಡಿಲ್ಲ. ಯಾರ ಹತ್ರ ಹೇಳೋಣ ನಾವು? ಅಧಿಕಾರ ಇಲ್ಲ ನಮಗೆ. ನಮ್ಮನ್ನು ಅದೇ ನಾಲ್ಕು ಪಂಚಾಯತಿ ಹೆಂಗೆ ಮಾಡಿದ್ದಾರೆ ಅಂದರೆ, ಈಗ ನಾಮಿನಿ ಸದಸ್ಯರಿದ್ದಾರೆ, ಅವ್ರಿಗೆ ನಾವು ಹೇಳಿದ್ರೆ ಏನು ಮಾಡ್ ಪಾಪ ಅವ್ರು ಏನು ಮಾಡ್ತಾರೆ, ಅವ್ರು ಎಷ್ಟು ಈಗ ನೀರಿನ ಸಮಸ್ಯೆ ನೋಡ್ತಾರೆ, ರೋಡಿನ ನೋಡ್ತಾರೆ, ಯಾವ್ದು ಮಾಡ್ತಾರೆ
ಸರ್? ಈಗ ನಾನು ಅದನ್ನೇ ಆಂಜಮೂರ್ತಿ ಏನು ನಾಮಿನಿ ಸದಸ್ಯರಿದ್ದಾರೆ ಅವ್ರನ್ನ ಪ್ರಶ್ನೆ ಮಾಡಿದೆ, ಇದೇ ಪ್ರಶ್ನೆನ ಮತ್ತೆ ನಿಮಗೆ ಮಾಡ್ತಾ ಇದ್ದೀನಿ. ಈ ಒಂದು ಜಗಳ ಏನಿದೆ, ರಾಜಕೀಯ ಜಗಳ ಏನಿದೆ, ಅದೊಂದು ರಸ್ತೆ ವಿಚಾರ ಆಗಿರ್ಬೋದು, ಕುಡಿಯೋ ನೀರಿನ ವಿಚಾರ ಆಗಿರ್ಬೋದು, ಅಥವಾ ನೀರಿನ ಘಟಕದ ವಿಚಾರ ಆಗಿರ್ಬೋದು, ಇವೆಲ್ಲವೂ ಸಹ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥವು, ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಮಾಡುವಂಥವು. ತಾವು ಹೇಳಿದ್ರಿ ಈ ಒಂದು ರಸ್ತೆಗೆ ಅರವತ್ತು ಲಕ್ಷ ರೂಪಾಯಿ ಅನುದಾನ ತಗೊಂಬಂದಿದೆ, ರಸ್ತೆ ಮಾಡಿಲ್ಲ, ಜನ ಇಲ್ಲಿ ರಸ್ತೆನಲ್ಲಿ ಓಡಾಡೋದಕ್ಕೆ ತುಂಬ ಕಷ್ಟ ಆಗಿದೆ ಅಂತ ಅಂದ್ಬಿಟ್ಟು. ಇದರಲ್ಲೂ ಸಹ ಇಲ್ಲಿನ ಪ್ರಭ ಶಾಸಕರು ಏನಾರ ರಾಜಕೀಯ ಮಾಡ್ತಾ ಇದ್ದಾರಾ, ನೀವೆಲ್ಲ ಬೇರೆ ಪಕ್ಷದವರು ಅಂತ
ಇರ್ಬೋದು ಸರ್, ಖಂಡಿತ ಇದೆ. ಅದನ್ನ ಮೀಟಿಂಗಲ್ಲೆಲ್ಲ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿದಾಗ ಈ ರೋಡ್ನ ತಡೆ ಹಿಡ್ದಿದ್ದಾರೆ. ಬೇಕಾದ್ರೆ ನಾನು ಪ್ರೂಫ್ ಸಮೇತ ಕೊಡ್ತೀನಿ ನೋಡಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿದ್ದಾಗ ನಾನು ಕರೆಸಿ ನೋಡಿ, ಇದೇ ಫೋಟೋ ಇದು. ಈ ಫೋಟೋದಲ್ಲಿ ನಾನು ಕರ್ಕೊಂಬಂದವ್ರನ್ನ ನೋಡಿ ಜಾಗ, ಈ ಜಾಗದಲ್ಲಿ ಪೂರ್ತಿ ಅರವತ್ತು ಲಕ್ಷ ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ನಾ ಆವಾಗ ನೀತಿ ಸಂಹಿತೆ ಜಾರಿಗೆ ಬಂತು ಎಮ್ ಎಲ್ ಎ ಎಲೆಕ್ಷನ್ ಬಂದಾಗ. ಇವತ್ತಿನವರೆಗೂ ಈ ರೋಡಲ್ಲಿ ಯಾರನ್ನ ಓಡಾಡೋಕ್ಕಾಗುತ್ತಾ? ನೋಡಿದಿರಾ, ನೀವೇ ನ್ಯೂಸ್ ಮಾಡಿದ್ದೀರಾ. ಅಲ್ಲಿ ಮುಂದೆ ಹೋದರೆ ಆ ಮೋರಿ ಹತ್ರ ಆ ಕಡೆಯಿಂದ ಒಂದು ವೆಹಿಕಲ್ ಬಂದರೆ ಈ ಕಡೆಯಿಂದ ಒಂದು ವೆಹಿಕಲ್ ಹೋಗಲ್ಲ. ಬೆಳಗ್ಗೆ ಎದ್ರೆ ಸ್ಕೂಲ್ ವ್ಯಾನ್ಗಳು ಎಷ್ಟು ಓಡಾಡ್ತವೆ, ಮಕ್ಳು ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಜನ ಕೆಲಸಕ್ಕೆ ಓಡಾಡ್ತಾರೆ.
ಸೊ ಇಲ್ಲಿ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ರಾಜಕೀಯ ಒಳಜಗಳದಿಂದ ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ, ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ರಾಜಕೀಯ ಪ್ರಭಾವಿ ವ್ಯಕ್ತಿಗಳು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ಮೂಲಭೂತ ಸೌಕರ್ಯಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ನಮ್ಮ ಒಂದು ಇದು.
ಖಂಡಿತ ಸರ್, ಖಂಡಿತ. ಅದು ನಾನು ಹೇಳ್ತೀನಲ್ಲ, ರಾಜಕೀಯ ಬಂದರೆ ರಾಜಕೀಯ ಮಾಡಿ, ಎಲೆಕ್ಷನ್ ಬಂದಾಗ ಫೇಸ್ ಮಾಡಿ, ಸೋಲು ಗೆಲುವು ಇದ್ದಿದ್ದೇನೆ. ಇಲ್ಲ ನೀವು ಸೋಲ್ಬೋದು, ಇಲ್ಲ ನಾವು ಗೆಲ್ಬೋದು, ಇಲ್ಲ ನಾವು ಸೋಲ್ಬೋದು, ಅಷ್ಟೇ ಆಗೋದು. ಜನಕ್ಕೆ ತೊಂದರೆ ಕೊಡಬಾರ್ದು. ಊರಿನ ಸೌಕರ್ಯ ಬಂದಾಗ ನಮ್ಮನ್ನು ಕರೀರಿ, ನಾವು ಜೊತೆ ಬರ್ತೀವಿ, ನಿನ್ಕೊಂಡು ಕೆಲಸ ಮಾಡೋಣ. ಕೆಲಸ ಮಾಡೋಕೆ ಯಾರಾದರೆ ಸರ್, ಈಗ ನಾನು ನಾ ಸದಸ್ಯರು ಸದಸ್ಯರು ಅಲ್ಲೇ ಇರ್ಬೋದು, ನಮ್ಮ ಅವಶ್ಯಕತೆ ಇದ್ರೆ ನಮ್ಮನ್ನು ಕರೀರಿ, ಬಂದು ನಾವು ಕೆ ಏನು ಬೇಕು ಮಾಡ್ತೀವಿ. ಅದು ಬಿಟ್ಬಿಟ್ಟು ಜನಕ್ಕೆ ಯಾಕೆ ತೊಂದರೆ?
ಸೊ ವೀಕ್ಷಕರೇ, ಇಲ್ಲಿರ್ತಕ್ಕಂತಹ ಪ್ರಭಾವಿ ನಾಯಕರುಗಳು ಹೇಳೋ ಪ್ರಕಾರ ಪಕ್ಷ ಯಾವುದೇ ಆಗಿರಲಿ, ಚುನಾವಣೆ ಬಂದಂತಹ ಸಮಯದಲ್ಲಿ ನಾವು ಚುನಾವಣೆಯನ್ನು ಎದುರಿಸೋಣ, ಸೋಲು ಗೆಲುವು ಸಹಜ. ಆದರೆ ಗೆದ್ದಂತಹ ನಂತರದ ದಿನಗಳಲ್ಲಿ ಜನಗಳಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದಂಥದ್ದು ಆದ್ಯ ಕರ್ತವ್ಯ ಸ್ಥಳೀಯ ಶಾಸಕರು ಹಾಗೂ ನಗರಸಭೆ ಇಲಾಖೆಯ ಅಧಿಕಾರಿಗಳಿಗೆ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ಈ ಒಂದು ಜ ಗ್ರಾಮದ ಜನರಿಗೆ ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಆದಷ್ಟು ಬೇಗ ಈ ಒಂದು ರಸ್ತೆಯ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಮುಕ್ತಾಯ ಮಾಡಿ ಇಲ್ಲಿನ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಇಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮದ ಮುಖಂಡರಾಗಿರ್ಬೋದು ಅಥವಾ ಗ್ರಾಮಸ್ಥರಾಗಿರ್ಬೋದು ಎಲ್ಲ ಕೇಳ್ಕೊಳ್ಳುವಂಥದ್ದು. ಮುಂದಿನ ದಿನಗಳಲ್ಲಿ ಇವೆಲ್ಲ ಪ ವಿಚಾರಗಳು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನಾಗುತ್ತೆ ಅನ್ನೋದ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.